ಪವಿತ್ರಾ ಗೌಡ ಮಗಳು ಖುಷಿ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ ಖುಷಿ ಗೌಡ ಸಂದೇಶವನ್ನು ಕೊಟ್ಟಿದ್ದಾರೆ. ಪವಿತ್ರಾ ಗೌಡ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರೆ ನಾನು ಕೇರ್ ಮಾಡೋದಿಲ್ಲ ಎಂದಿದ್ದಾಳೆ ಅವರ ಮಗಳು. ನಾನು ಈ ರೀತಿ ಬರಿಬೇಕು ಅಂತ ಎಂದಿಗೂ ಯೋಚಿಸಿರ್ಲಿಲ್ಲ. ಆದರೆ ನಿಮ್ಮ ಕಟು ಮಾತುಗಳು ಗಾಯ ಮಾಡ್ತಿವೆ. ನನ್ನ ತಾಯಿ ಬಗ್ಗೆ ಅಶ್ಲೀಲ ಕಮೆಂಟ್, ಅದೆಷ್ಟು ದ್ವೇಷ ನನ್ನ ಹೃದಯವನ್ನು ಚುಚ್ಚಿದೆ. ನಿಮ್ಯಾರಿಗೂ ಪವಿತ್ರ ಗೌಡ ಪರಿಚಯವಿಲ್ಲ. ಅಮ್ಮನ ಹೋರಾಟ ತ್ಯಾಗಗಳು ನಿಮ್ಗೆ ತಿಳಿದಿಲ್ಲ. ನನ್ನಮ್ಮ ಮೌನವಾಗಿ ಮಾಡಿದಂತಹ ಯುದ್ಧಗಳು ನನಗೆ ಮಾತ್ರ ಗೊತ್ತು. ನನ್ನ ತಾಯಿ ನನ್ನ ಜಗತ್ತು, ನನ್ನ ಶಕ್ತಿ, ನನ್ನ ಸ್ಫೂರ್ತಿ. ತಂದೆ ಜಾಗವನ್ನು ನನ್ನ ತಾಯಿ ತುಂಬಿದಾಳೆ. ನಾನಿನ್ನೂ ಚಿಕ್ಕವಳು, ಇನ್ನೂ ಪ್ರಪಂಚವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಿದ್ದೇನೆ. ಈ ಭಾರವನ್ನು ಹೊರಲು ಅಗಾಧವಾಗಿದೆ. ನನ್ನ ತಾಯಿಗೆ ಯಾರನ್ನೂ ನೋಯಿಸುವಂತಹ ಉದ್ದೇಶವಿಲ್ಲ. ಯಾರು ಏನೇ ಹೇಳಿದ್ರೂ ನನ್ನಮ್ಮ ನನ್ನ ಹೀರೋ. ಹೀಗೆಂದು ಪವಿತ್ರ ಗೌಡ ಬಗ್ಗೆ ಸುದೀರ್ಘ ಪತ್ರ ಬರೆದು ಪವಿತ್ರ ಗೌಡಗೆ ಟ್ಯಾಗ್ ಮಾಡಿದ್ದಾರೆ ಖುಷಿ.